ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ವೀಕ್ಷಕರು ಯಾರೇನು Lucky Media Kannada YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ದೇಶಾದ್ಯಂತ ಎಕ್ಸಿಟ್ ಪೋಲ್ಗಳ ಅಂಕಿ ಅಂಶಗಳು ಬರ್ತಾ ಇದೆ ಸ್ನೇಹಿತರೆ. ಸೊ ದೇಶದಲ್ಲಿ ಮತ್ತೊಮ್ಮೆ narendramodi ಅವರು ಪ್ರಧಾನಿಯಾಗಿ ತನ್ನ ಹುದ್ದೆಯನ್ನೇ ಅಲಂಕರಿಸ್ತಾರೆ ಅನ್ನುವಂಥದ್ದು ವಿಶೇಷವಾಗಿ ಕಾಣಸಿಗ್ತಾ ಇದೆ ಎಕ್ಸಿಟ್ ಪೋಲ್ನ ಸಾರಾಂಶವನ್ನು ನೋಡಿದಾಗ. ಸೊ ಪ್ರಧಾನಿ ಮೋದಿಯವರು ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾರೆ ಭಾರತದಾದ್ಯಂತ, ಭಾರತಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಇನ್ನು ಎಕ್ಸಿಟ್ ಪೋಲ್ಗಳಲ್ಲಿ ಮಾತ್ರ ಈ ಒಂದು ಅಂಕಿ ಅಂಶಗಳು ನೋಡ್ತಾ ಹೋಗ್ಬೋದಾಗುತ್ತೆ ಸ್ನೇಹಿತರೆ. ಬಟ್ ಇದು ಯಾವ ಮಟ್ಟಿಗೆ ಸತ್ಯ ಅನ್ನುವಂಥದ್ದು ಜೂನ್ 4ರಂದು ಮಾತ್ರ ನಮಗೆ ತಿಳಿತಾ ಹೋಗುತ್ತೆ ಅನ್ನುವಂಥದ್ದು. ಸೊ ಮೊಟ್ಟ ಮೊದಲನೇದಾಗಿ ಸಿ ವೋಟರ್ನ ಸರ್ವೆಗೆ ಸಂಬಂಧಪಟ್ಟಾಗೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಕರ್ನಾಟಕ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಕರ್ನಾಟಕದ 28 ಲೋಕಸಭಾ ಕ್ಷೇತ್ರದಲ್ಲಿ BJP 21 ಕ್ಷೇತ್ರಗಳನ್ನ ಗೆಲ್ಲುತ್ತೆ, congress 5 ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅನ್ನುವಂಥದ್ದು ಸಿ ವೋಟರ್ ಸರ್ವೆಯ ಒಂದು ಸಾರಾಂಶ. ಮತ್ತು JDS 2 ಕ್ಷೇತ್ರಗಳಲ್ಲಿ ತನ್ನ ಗೆಲುವಿನ ನಗೆ ಬೀರುತ್ತೆ ಅನ್ನುವಂಥದ್ದು ಸಿ ವೋಟರ್ ಸರ್ವೆ ಮುಖಾಂತರ ತಿಳಿಸ್ತಾ ಇದೆ. ಈ ಮುಖಾಂತರ NDA 23 ಕ್ಷೇತ್ರಗಳನ್ನು ತನ್ನ ಪಾಲಿಗೆ ತೆಕ್ಕೆಗೆ ತೆಗೆದುಕೊಂಡ್ರೆ, ಇಂಡಿಯಾ ಮೈತ್ರಿಕೂಟ 5 ಕ್ಷೇತ್ರಗಳನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳುತ್ತೆ ಎನ್ನುವಂಥದ್ದು exit poll C voter survey ನೀಡಿರುವಂತಹ ಅಂಕಿಅಂಶ ಆಗುತ್ತೆ ಸ್ನೇಹಿತರೆ. ಸೊ ಇದು ಯಾವ ಮಟ್ಟಿಗೆ ನಿಜ ಅನ್ನುವಂಥದ್ದು ಜೂನ್ 4ರಂದು ನಮಗೆ ತಿಳಿತಾ ಹೋಗುತ್ತೆ ಅನ್ನುವಂಥದ್ದು. ಇನ್ನು ಎರಡನೇ ಎಕ್ಸಿಟ್ ಪೋಲ್ ನೋಡ್ತಾ ಹೋಗೋಣ ಸ್ನೇಹಿತರೆ. ನ್ಯೂಸ್ 18 ಕೊಟ್ಟಿರುವಂತಹ ಸರ್ವೆ. ಸೊ ನ್ಯೂಸ್ 18ನ ಪ್ರಕಾರ BJP 21ರಿಂದ 24 ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅನ್ನುವಂಥದ್ದು, congress 3ರಿಂದ 7 ಕ್ಷೇತ್ರಗಳಿಗೆ ಮಾತ್ರ ತನ್ನ ಗೆಲುವನ್ನು ಮೀಸಲಿಡ್ತಾ ಇದೆ ಅನ್ನುವಂಥದ್ದು. ಇನ್ನು JDS 1ರಿಂದ 2 ಕ್ಷೇತ್ರಗಳಿಗೆ ಮಾತ್ರ ತೃಪ್ತಿ ಪಡಬೇಕಾಗುತ್ತೆ. ಸೊ 3ರಲ್ಲಿ 1ರಿಂದ ಅಥವಾ 2 ಕ್ಷೇತ್ರಗಳನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಇಲ್ಲಿ ಕ್ಲಿಯರಾಗಿ ಹೇಳ್ತಾ ಹೋಗ್ತಾರೆ ಸ್ನೇಹಿತರೆ ನ್ಯೂಸ್ 18 ಎಕ್ಸಿಟ್ ಪೋಲ್ನ ಸರ್ವೆಯಲ್ಲಿ ಅನ್ನುವಂಥದ್ದು. ಈ ಮುಖಾಂತರ BJP ಅತಿ ದೊಡ್ಡ ಪಕ್ಷವಾಗಿ ಕಾಣ್ತಾ ಇದೆ ಸ್ನೇಹಿತರೆ ಕರ್ನಾಟಕಕ್ಕೆ ಸಂಬಂಧಪಟ್ಟಾಗ. ಈ ಮುಖಾಂತರ 21ರಿಂದ 24 ಕ್ಷೇತ್ರಗಳನ್ನು ಗೆಲ್ತಾ ಇದೆ, congress 3ರಿಂದ 7 ಕ್ಷೇತ್ರ ಅನ್ನುವಂಥದ್ದು. ಇನ್ನು JDS 1ರಿಂದ 2 ಕ್ಷೇತ್ರ ಮಾತ್ರ ಅನ್ನುವಂಥದ್ದು ಮಾತ್ರ ನಮಗೆ ತಿಳಿತಾ ಹೋಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಆ ಸರ್ವೆಯನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಅತಿ ಪ್ರಮುಖವಾಗಿರುವಂತಹ ಸರ್ವೆ ಇಂಡಿಯಾ ಟುಡೇ ಸರ್ವೆ ಅನ್ನುವಂಥದ್ದು. ಇಂಡಿಯಾ ಟುಡೇ ಸರ್ವೆ ಅನ್ನುವಂಥದ್ದು ತುಂಬ ಎಕ್ಸಾಕ್ಟ್ ಪೋಲ್ಗಳನ್ನು ಕೊಡ್ತಾ ಹೋಗ್ತಿದೆ. ಎಕ್ಸಾಕ್ಟ್ ನಂಬರ್ಸನ್ನು ಕೊಡೋದ್ರಲ್ಲಿ ನಿಪುಣತೆಯನ್ನು ಹೊಂದಿದೆ ಇಂಡಿಯಾ ಟುಡೇ ಆಕ್ಸಿಸ್ ಅನ್ನುವಂತಹ ಸರ್ವೆ. ಸೊ ಈ ಸರ್ವೆ ಮುಖಾಂತರ ಕೂಡ BJP ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ತಾ ಇದೆ. ಈ ಮುಖಾಂತರ 23ರಿಂದ 25 ಕ್ಷೇತ್ರಗಳಲ್ಲಿ ತನ್ನ ಗೆಲುವನ್ನು ಪಡ್ಕೊಳ್ತಾ ಇದ್ರೆ, congress 3ರಿಂದ 5 ಕ್ಷೇತ್ರಗಳಲ್ಲಿ ಮಾತ್ರ ಅನ್ನುವಂಥದ್ದು. ಇನ್ನು JDS 2ರಿಂದ 3 ಕ್ಷೇತ್ರಗಳಲ್ಲಿ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಇಂಡಿಯಾ ಟುಡೇ ಆಕ್ಸಿಸ್ನ ಒಂದು ಸರ್ವೆ ಆಗುತ್ತೆ ಸ್ನೇಹಿತರೆ. ಸೊ ಈ ಮುಖಾಂತರ BJP ಅತಿ ದೊಡ್ಡ ಪಕ್ಷವಾಗಿ ಏನು 2019ರಲ್ಲಿ 26 ಕ್ಷೇತ್ರಗಳನ್ನ ಏನು ಗೆದ್ದಿತ್ತು, ಬಟ್ ಅದೇ ಕ್ಷೇತ್ರಗಳನ್ನು ಉಳಿಸ್ಕೊಳ್ಳುತ್ತೆ ಅನ್ನುವಂಥದ್ದನ್ನ, ಅದೇ ನಂಬರ್ಸನ್ನು ಉಳಿಸ್ಕೊಳ್ಳುತ್ತೆ. ಈ ಮುಖಾಂತರ NDAಗೆ ತನ್ನ ಏನು ಅತಿ ಹೆಚ್ಚು ಸಂಖ್ಯೆಯನ್ನು ಕರ್ನಾಟಕದಿಂದ ಕೊಡುತ್ತೆ ಅನ್ನುವಂಥದ್ದು ಇಂಡಿಯಾ ಟುಡೇ ಸರ್ವೆಯನ್ನು ಅತಿ ಪ್ರಮುಖ ಅಂಶ ಆಗಿದೆ ಸ್ನೇಹಿತರೆ. ಈ ಮುಖಾಂತರ BJPಗೆ ಅತಿ ದೊಡ್ಡ ಪಕ್ಷವಾಗಿ ನಮಗೆ ಕಾಣಸಿಗ್ತಾ ಇದೆ ಅನ್ನುವಂಥದ್ದು ಇಲ್ಲಿ ತೋರಿಸ್ತಾ ಹೋಗ್ತಿದ್ದಾರೆ ಸ್ನೇಹಿತರೆ. ಸೊ congress 3ರಿಂದ 5 ಕ್ಷೇತ್ರಕ್ಕೆ ಮಾತ್ರ ತೃಪ್ತಿ ಪಡಬೇಕಾಗುತ್ತೆ ಅನ್ನುವಂಥದ್ದಾಗುತ್ತೆ. ಇನ್ನು ಮುಂದಿನ ಸರ್ವೆ ನೋಡ್ತಾ ಹೋಗೋಣ ಸ್ನೇಹಿತರೆ. ವೀಕ್ಷಕರೇ, ಇನ್ನು ಇಂಡಿಯಾ TV ಸರ್ವೆಯನ್ನು ನೋಡ್ತಾ ಹೋಗೋಣ. ಸೊ ಎಕ್ಸಿಟ್ ಪೋಲ್ಗಳಲ್ಲಿ ಇಂಡಿಯಾ ಟಿವಿಯ ಒಂದು ಪೋಲಲ್ಲಿ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ, BJP 18ರಿಂದ 22 ಕ್ಷೇತ್ರಗಳನ್ನು ಪಡ್ಕೊಳ್ಳುತ್ತೆ ಅನ್ನುವಂಥದ್ದು, ಕಾಂಗ್ರೆಸ್ 4ರಿಂದ 8 ಕ್ಷೇತ್ರಗಳನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು. ಇನ್ನು JDS 1ರಿಂದ 2 ಕ್ಷೇತ್ರಗಳನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವ ಈ ಮುಖಾಂತರ BJP ಅತಿದೊಡ್ಡ ಪಕ್ಷವಾಗಿ ಕಾಣ್ತಾ ಇದೆ. ಈ ಮುಖಾಂತರ NDA ಮೈತ್ರಿಕೂಟ 18ರಿಂದ 24 ಕ್ಷೇತ್ರಗಳನ್ನ ವಶಪಡಿಸ್ಕೊಂಡ್ರೆ ಇಂಡಿಯಾ ಮೈತ್ರಿಕೂಟ 4ರಿಂದ 8 ಕ್ಷೇತ್ರಕ್ಕೆ ಮಾತ್ರ ತೃಪ್ತಿ ಪಡಬೇಕಾಗುತ್ತೆ ಅನ್ನುವಂಥ ಈ ಮುಖಾಂತರ ಇಂಡಿಯಾ ಟಿವಿನೂ ಕೂಡ BJP ಅತಿ ದೊಡ್ಡ ಪಕ್ಷವಾಗಿ ಕಾಣಸಿಗ್ತಾ ಇದೆ ಕರ್ನಾಟಕದಲ್ಲಿ ಅನ್ನುವಂಥದ್ದು. ಇನ್ನು ಮುಂದಿನ ಸರ್ವೆ ನೋಡ್ತಾ ಹೋಗೋಣ ಸ್ನೇಹಿತರೆ, ಟೈಮ್ಸ್ now survey. ಇದು ಕೂಡ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಕೆಲವು ಟೈಮು ಸುಮಾರು ಎಕ್ಸಾಕ್ಟ್ ನಂಬರ್ಸ್ಗಳನ್ನ ಕೊಡ್ತಾ ಹೋಗ್ತಾರೆ. ಇದು ನ್ಯಾಷನಲ್ ಮೀಡಿಯಾ ಅನ್ನುವಂಥದ್ದು. ಸೊ BJP 22 ಕ್ಷೇತ್ರಗಳನ್ನು ಗೆಲ್ಲುತ್ತೆ ಅನ್ನುವಂಥದ್ದು ಟೈಮ್ಸ್ now ಸರ್ವೆಯ ಒಂದು ಪ್ರಮುಖ ಅಂಶ. ಕಾಂಗ್ರೆಸ್ 4 ಕ್ಷೇತ್ರಗಳಿಗೆ ತೃಪ್ತಿ ಪಡಬೇಕಾಗುತ್ತೆ ಅನ್ನುವಂಥದ್ದು ಟೈಮ್ಸ್ now ಸರ್ವೆಯಲ್ಲಿ ಹೇಳ್ತಾ ಇದೆ. ಇನ್ನು JDS 2 ಕ್ಷೇತ್ರಗಳನ್ನು ಗೆಲ್ಲುತ್ತೆ, 3 ಕ್ಷೇತ್ರದಲ್ಲಿ 2 ಕ್ಷೇತ್ರಗಳನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳುತ್ತೆ ಅಂತೇಳಿ ಅದು ತಿಳಿಸ್ತಾ ಹೋಗ್ತಿದೆ ಸ್ನೇಹಿತರೆ. ಟೈಮ್ಸ್ ನೌನ ಪ್ರಕಾರ NDA ಮೈತ್ರಿಕೂಟ 24 ಕ್ಷೇತ್ರಗಳನ್ನು ಗೆಲ್ಲುತ್ತೆ, ಇಂಡಿಯಾ ಮೈತ್ರಿಕೂಟ ಓನ್ಲಿ 4 ಕ್ಷೇತ್ರಗಳಿಗೆ ಮಾತ್ರ ತೃಪ್ತಿ ಪಡಬೇಕಾಗುತ್ತೆ ಅನ್ನುವಂಥದ್ದು ಟೈಮ್ಸ್ now ಸರ್ವೆಯ ಒಂದು ಪ್ರಮುಖ ಅಂಶ ಕರ್ನಾಟಕ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಸಂಬಂಧಪಟ್ಟಾಗೆ ಅನ್ನುವಂಥದ್ದು. ಇನ್ನು ಸ್ನೇಹಿತರೆ, ಇನ್ನು ನ್ಯೂಸ್ ಎಕ್ಸ್ ಸರ್ವೆ ನೋಡ್ತಾ ಹೋಗೋಣ. ಕರ್ನಾಟಕ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ BJP 22 ಕ್ಷೇತ್ರಗಳನ್ನು ಪಡ್ಕೊಳ್ಳುತ್ತೆ ಅನ್ನುವಂಥದ್ದು ನ್ಯೂಸ್ ಎಕ್ಸ್ ಸರ್ವೆಯ ಒಂದು ಪ್ರಮುಖ ಅಂಶ. ಕಾಂಗ್ರೆಸ್ 4 ಕ್ಷೇತ್ರಗಳಲ್ಲಿ ಗೆಲುವನ್ನು ಪಡೆಯುತ್ತೆ, JDS 2 ಕ್ಷೇತ್ರಗಳನ್ನು ಮಾತ್ರ ಗೆಲ್ಲುತ್ತೆ ಅನ್ನುವಂಥ ಈ ಮುಖಾಂತರ NDA ಮೈತ್ರಿಕೂಟ 26 ಕ್ಷೇತ್ರಗಳನ್ನು ಗೆಲ್ತಾ ಇದ್ದರೆ ಇಂಡಿಯಾ ಮೈತ್ರಿಕೂಟ 4 ಕ್ಷೇತ್ರಗಳನ್ನು ಗೆಲ್ಬೋದು ಅನ್ನುವಂಥದ್ದನ್ನ ತಿಳಿಸ್ತಾ ಹೋಗ್ತಾ ಇದೆ ಸ್ನೇಹಿತರೆ. ಇದು ನ್ಯೂಸ್ ಎಕ್ಸ್ ಸರ್ವೆಯನ್ನು ತಿಳಿಸ್ತಾ ಇದೆ ಕರ್ನಾಟಕ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಇನ್ನು ಮುಂದಿನ ಸರ್ವೆ ನೋಡ್ತಾ ಹೋಗೋಣ ಗೆಳೆಯರೆ. ಇನ್ನು ಮುಂದಿನ survey Jan Ki Baat survey. So Jan Ki Baat ಸರ್ವೆಯಲ್ಲೂ ಕೂಡ ಕಾಂಗ್ರೆಸ್ 4ರಿಂದ 8 ಕ್ಷೇತ್ರಗಳನ್ನು ಗೆಲ್ತಾ ಇದ್ದರೆ BJP 18ರಿಂದ 22 ಕ್ಷೇತ್ರಗಳನ್ನು ಗೆಲ್ಲುತ್ತೆ ಅನ್ನುವಂಥದ್ದು, JDS 1ರಿಂದ 3 ಕ್ಷೇತ್ರಗಳನ್ನು ಗೆಲ್ಲುತ್ತೆ ಅನ್ನುವಂಥದ್ದು. ಸೊ ಅವರು ಒಂದು ರೇಂಜನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಎರಡು ರೇಂಜಲ್ಲಿ ಆ ಒಂದು ಪಕ್ಷಗಳು ಇಷ್ಟು ಸ್ಥಾನಗಳನ್ನು ಗೆಲ್ಲುತ್ತೆ ಅನ್ನುವಂಥದ್ದು. ಈ ಮುಖಾಂತರ NDA ಮೈತ್ರಿಕೂಟ 19ರಿಂದ 25 ಕ್ಷೇತ್ರಗಳನ್ನು ಗೆಲ್ತಾ ಇದೆ. ಇಂಡಿಯಾ ಮೈತ್ರಿಕೂಟ 4ರಿಂದ 8 ಕ್ಷೇತ್ರಗಳಿಗೆ ಮಾತ್ರ ತೃಪ್ತಿ ಪಡಬೇಕಾಗುತ್ತೆ ಅನ್ನುವಂಥದ್ದಾಗುತ್ತೆ. ಇನ್ನು ಇದು ಜನ್ ಕಿ ಬಾತ್ ಸರ್ವೆ ಆಯಿತು ಅಂದರೆ, ಇನ್ನು ಮುಂದಿನ ಸರ್ವೆ ನೋಡ್ತಾ ಹೋಗೋಣ ಗೆಳೆಯರೆ. ಇನ್ನು CNN survey ನೋಡ್ತಾ ಹೋಗೋಣ. CNN survey ಪ್ರಕಾರ BJP 21ರಿಂದ 24 ಕ್ಷೇತ್ರಗಳನ್ನ ಗೆಲ್ಲುತ್ತೆ, ಕಾಂಗ್ರೆಸ್ 3ರಿಂದ 7 ಕ್ಷೇತ್ರಗಳನ್ನು, JDS 1ರಿಂದ 3 ಕ್ಷೇತ್ರವನ್ನು ಗೆಲ್ತಾ ಇದೆ. ಮುಖಾಂತರ NDA ಮೈತ್ರಿಕೂಟ 22ರಿಂದ 27 ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅನ್ನುವಂಥದ್ದು. ಇಂಡಿಯಾ ಮೈತ್ರಿಕೂಟ 3ರಿಂದ 7 ಕ್ಷೇತ್ರಗಳಿಗೆ ಮಾತ್ರ ತೃಪ್ತಿ ಪಡಬೇಕಾಗುತ್ತೆ ಅನ್ನುವಂಥದ್ದು. ಈ ಮುಖಾಂತರ ಸೊ ಈ BJP ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ತಾ ಇದೆ ಎಲ್ಲ ಎಕ್ಸಿಟ್ ಪೋಲ್ಗಳ ಒಂದು ಅಂಕಿ ಅಂಶವನ್ನು ಗಮನಿಸಿದಾಗ ಅನ್ನುವಂಥದ್ದು. ಸ್ನೇಹಿತರೆ, ಈ ಎಲ್ಲ ಎಕ್ಸಿಟ್ ಪೋಲ್ಗಳ ಅಂಕಿ ಅಂಶಗಳನ್ನ ಗಮನಿಸಿದಾಗ narendramodi ಅವರ ಫ್ಯಾಕ್ಟರ್ ತುಂಬ ವರ್ಕ್ ಆಗಿದೆ ಅನ್ನುವಂಥದ್ದು ಈ ಒಂದು ಚುನಾವಣೆಯಲ್ಲಿ ಅನ್ನುವಂಥದ್ದು. ಈ ಮುಖಾಂತರ narendramodi ಅವರು ಮತ್ತೊಮ್ಮೆ ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿ ಆಯ್ಕೆ ಆಗುವುದು ಖಚಿತ ಅನ್ನುವಂಥದ್ದು ತಿಳಿತಾ ಹೋಗ್ತಿದೆ ಸ್ನೇಹಿತರೆ. ಸೊ ಎಕ್ಸಿಟ್ ಪೋಲ್ಗಳು ಎಕ್ಸಾಕ್ಟ್ ಪೋಲ್ ಆಗಿಲ್ಲ ಅಂತಂದ್ರೂ ಕೂಡ ದೇಶದ ಮೂಡನ್ನು ಅಥವಾ ಮತದಾರರ ಗಮನ ಯಾರತ್ತ ಇದೆ ಅನ್ನುವಂಥದ್ದನ್ನ ತಿಳಿಸ್ತಾ ಹೋಗುತ್ತೆ. ಈ ಮುಖಾಂತರ ಒಂದು ಯಾವ ರೀತಿ ಮತದಾನ ಆಗಿದೆ ಅನ್ನುವಂಥ ಒಂದು ಟ್ರೆಂಡನ್ನು ತಿಳಿಸ್ತಾ ಹೋಗುತ್ತೆ ಎಕ್ಸಿಟ್ ಪೋಲ್ಗಳು ಅನ್ನುವಂಥದ್ದು. ಬಟ್ ಈ ಅಂಕಿ ಅಂಶಗಳು ಎಷ್ಟರ ಮಟ್ಟಿಗೆ ನಿಜ ಆಗುತ್ತೆ ಅನ್ನುವಂಥದ್ದು ನಾವು ಜೂನ್ 4ರಂದು ಮಾತ್ರ ನಾವು ನೋಡ್ತಾ ಹೋಗ್ಬೋದಾಗುತ್ತೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ NDA ಮೈತ್ರಿಕೂಟಕ್ಕೆ ಮತ್ತೊಮ್ಮೆ ಬಹುಮತ ಅನ್ನುವಂಥದ್ದು, ಇಂಡಿಯಾ ಮೈತ್ರಿಕೂಟ ಮತ್ತೆ ಸೋಲನ್ನು ಕಾಣುತ್ತೆ ಅನ್ನುವಂಥದ್ದು ಈ ಒಂದು ಒಟ್ಟಾರೆಯಾಗಿರ್ತಕ್ಕಂಥ ಒಂದು ಎಕ್ಸಿಟ್ ಪೋಲ್ಗಳ ಒಂದು ಸಾರಾಂಶ. ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಯಾವುದೇ ರೀತಿಯಾದಂಥ ಗ್ಯಾರಂಟಿ ಯೋಜನೆಗಳು ವರ್ಕ್ ಆಗಿಲ್ಲ ಅನ್ನುವಂಥದ್ದು ಈ ಒಂದು ಎಕ್ಸಿಟ್ ಪೋಲ್ಗಳ ಮುಖಾಂತರ ತಿಳಿಸ್ತಾ ಹೋಗುತ್ತೆ. ಸೊ ಎಲ್ಲ ಒಂದು ಕಡೆ ಕಾಂಗ್ರೆಸ್ಗೆ ಕೆಲವು ಸಿಂಗಲ್ ಡಿಜಿಟ್ ಮಾತ್ರ ಕೊಡ್ತಾ ಹೋಗ್ತಾರೆ ಮುಖಾಂತರ. ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ನ ಗ್ಯಾರಂಟಿಗಳು ವರ್ಕ್ ಆಗಿದೆಯೋ ಇಲ್ಲ ಅನ್ನುವಂಥದ್ದನ್ನ ನಾವು ಜೂನ್ 4ರಂದು ಮಾತ್ರ ಎಕ್ಸಾಕ್ಟ್ ಆಗಿರ್ತಕ್ಕಂಥ ಒಂದು ಫಲಿತಾಂಶ ಬಂದಾಗ ಮಾತ್ರ ತಿಳಿತಾ ಹೋಗುತ್ತೆ ಸ್ನೇಹಿತರೆ. ಸೊ ಕರ್ನಾಟಕದಿಂದ ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು ಇಂಡಿಯಾ ಮೈತ್ರಿಕೂಟಕ್ಕೆ, ಆಲ್ಮೋಸ್ಟ್ ಒಂದು 15 ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅನ್ನುವಂಥದ್ದು. ಬಟ್ ಯಾವುದೇ ಎಕ್ಸಿಟ್ ಪೋಲ್ಗಳಲ್ಲೂ ಕೂಡ ಎರಡು ಅಂಕೆಗಳನ್ನು ಕೊಡ್ತಾ ಇಲ್ಲ. ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. Thank you so much.